ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ಕೂಡ.
ನೂರಾರು ಸಲ ಯೋಚನೆ ಮಾಡಿ ನನ್ನ ವಿಷಯಕ್ಕೆ ಬರಬೇಕಾಗಿತ್ತು.
ಬನ್ನಿ ಗಾಯ್ಸ್, ಇವಾಗ ಇಲ್ಲಿಂದ ನಮ್ಮ ಡೇ ಶುರು ಮಾಡೋಣ. ಇವಾಗ ಟೈಮ್ ಆಲ್ರೆಡಿ 11 ಗಂಟೆ ಆಗಿಬಿಟ್ಟಿದೆ. ಬನ್ನಿ ಹೋಗೋಣ. ಇವತ್ತು ಹೇಗಿರುತ್ತೆ ಸರಿ ನೋಡೋಣ. ನೋಡಿ, ನಾನು ಗಾಡಿ ತೊಗೊಂಡು ಹತ್ತತ್ರ 3 ವರ್ಷ, 3.5 ವರ್ಷ ಆಯಿತು. ಇದನ್ನು ತೊಗೋಬೇಕಂದ್ರೆ ಎಷ್ಟೆಲ್ಲ ಕನಸು ಕಟ್ಟಿದ್ದೆ, ಎಷ್ಟೆಲ್ಲ ನಿದ್ದೆ ಕೆಟ್ಟಿದ್ದೆ, ಎಷ್ಟೆಲ್ಲ ಕನಸುಗಳನ್ನ ಕಟ್ಕೊಂಡು ಇದನ್ನೇ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೆ. ಬಟ್ ಇವತ್ತು ನೋಡಿ ಈಗ ನಿಂತೈತೆ. ಕಮಿಟ್ಮೆಂಟ್ ಅನ್ನೋ ಭಾರನ ಒಂದು ಸತಿ ಹೆಗ್ಲೊತ್ತಿದ್ಮೇಲೆ ಇದೆಲ್ಲ ಮಾಮೂಲಿ. ಅಲ್ಲಿ ಗಾಡಿ ಎಲ್ಲ ಆವಾಗಲೇ ಒರೆಸಿದ್ದೀನಿ. ಇವಾಗ 11 ಗಂಟೆ ಆಗಿಬಿಟ್ಟಿದೆ. ಯಾವುದು ಡ್ಯೂಟಿ ಬೀಳಲ್ಲ. ಇದೆಲ್ಲ ನಮ್ಮ ಮಿಸ್ಟೇಕು. ಇಷ್ಟೊತ್ತಿಗೆ ಬಂದರೆ ಯಾವುದೂ ಡ್ಯೂಟಿ ಬೀಳಲ್ಲ ಕರೆಕ್ಟು. ಆ್ಯಕ್ಚುಲಾಗಿ ಇಷ್ಟೊತ್ತಿಗೆಲ್ಲ ಬೀಳಬೇಕಂದ್ರೆ ಕೆಲವೊಂದು ಏರಿಯಾಗಳಿರ್ತವೆ, ಅಂಥ ಕಡೆಗೆ ಹೋಗಬೇಕು. ಬನ್ನಿ, ನಾನಿವಾಗ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದ್ದೀನಿ. ನನಗೆ ದೊಡ್ಡನಾಗಮಂಗಲ ಹತ್ರ ಆಗುತ್ತೆ. ನಾವಿವಾಗ ಸೆಂಟ್ರಲ್ ಜೈಲ್ ಹತ್ರ ಹೋಗೋಣ. ಸೆಂಟ್ರಲ್ ಜೈಲ್, ಪರಪ್ನಗರ, ಅಲ್ಲೆಲ್ಲ 11 ಗಂಟೆ ಆದ್ರೂ ಕೂಡ ಡ್ಯೂಟೀಸ್ ಬೀಳ್ತಾ ಇರುತ್ತೆ. ಬನ್ನಿ ಹೋಗಿ ನಾನು ಡ್ಯೂಟಿ ಎತ್ಕೊಂಡು ಯಾವ ಡ್ಯೂಟಿ ಎತ್ಕೋತೀನಿ, ಎಲ್ಲಿಗೆ ಎತ್ಕೋತೀನಿ ಅಂತ ನಿಮಗೆ ತೋರಿಸ್ತೀನಿ. ಮೊದಲನೇ ಡ್ಯೂಟಿ ಇತ್ತು. ಬನ್ನಿ, ಪಿಕಪ್ಗೆ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಳ್ಳೋಣ ಕಸ್ಟಮರ್ನ. ತಿರುಗ್ಸಂಗಿಲ್ಲ ಗಾಡಿನ, ಆಗಲೇ ಕ್ಯಾನ್ಸಲ್ ಮಾಡಿಬಿಟ್ರು. ಅದೇನೋ ಅವರು ಬುಕ್ ಮಾಡಿದ ತಕ್ಷಣ ಅವ್ರ ಕಣ್ ಮುಂದೆ ಇರಬೇಕೇನೋ. ಹೋಗ್ಲಿ ಬಿಡಿ, ಸಿಗತ್ತೆ ಇನ್ನೊಂದು ಡ್ಯೂಟಿ. ಆ ಡ್ಯೂಟಿ ಕ್ಯಾನ್ಸಲ್ ಆದಮೇಲೆ ನೆಕ್ಸ್ಟು ಹಂಗೆ ಇನ್ಫೋಸಿಸ್ ಗೇಟ್ 6 ಹತ್ರ ಬಿದ್ದಿದೆ. ಇಲ್ಲಿ ಕಸ್ಟಮರ್ ಪಿಕಪ್ ಲೊಕೇಶನ್ಗೆ ಬಂದಿದ್ದೀನಿ. ಕಸ್ಟಮರ್ ಬಂದಿಲ್ಲ, ಮೆಸೇಜ್ ಹಾಕ್ಬಿಡೋಣ. ಇನ್ಫೋಸಿಸ್ ಗೇಟ್ 6 ಹತ್ರ ಡ್ರಾಪ್ ಆದಮೇಲೆ ಅಲ್ಲಿಂದನೇ ಒಂದು ಮಿನಿಮಮ್ ಬಾಡಿಗೆ ಬಿತ್ತು. ಅದನ್ನು ಕೂಡ ಅಕ್ಸೆಪ್ಟ್ ಮಾಡಿದೆ. ಮಿನಿಮಮ್ ಕೂಡ ಇವತ್ತು ಹೊಡಿಲೇಬೇಕು, ಯಾಕಂದರೆ ಬಂದಿರೋದೇ ತುಂಬ ಲೇಟಾಗಿಬಿಟ್ಟೈತೆ. ಹಂಗಾಗಿ ಎಲ್ಲನೂ ಅಕ್ಸೆಪ್ಟ್ ಮಾಡಿಕೊಂಡು ಡ್ಯೂಟಿ ಕಂಟಿನ್ಯೂ ಮಾಡ್ತಾ ಇರೋಣ ಬನ್ನಿ. ಮಿನಿಮಮ್ ಬಾಡಿಗೆ ತೋಗೂರಲ್ಲಿ ಡ್ರಾಪ್ ಆಯಿತು. ಅಲ್ಲಿಂದ ಹಂಗೇನೆ ಎಲೆಕ್ಟ್ರಾನಿಕ್ ಸಿಟಿ ಡಿಮಾರ್ಟ್ಗೆ ಬಿತ್ತು. ಆದರೆ ಡಿಮಾರ್ಟ್ ಇಲ್ಲೇ ಹತ್ರದಲ್ಲೈತೆ, ಬಟ್ ಆದರೆ ಅದು 10 ಕಿಲೋಮೀಟ್ರು ಡ್ರಾಪ್ ಆಯಿತು. ನೋಡ್ತಾ ಇದ್ದೀರಲ್ಲ, ಇದೇ ಡಿಮಾರ್ಟ್, ಎಲೆಕ್ಟ್ರಾನಿಕ್ ಸಿಟಿ ಡಿಮಾರ್ಟ್. ಮತ್ತು ಇವಾಗ ಇಲ್ಲಿ ಯಾವುದೂ ಬೀಳಲ್ಲ, ಆಲ್ರೆಡಿ ಇಷ್ಟೊಂದು ಆಟೋಗಳು ನಿಂತೈತೆ. ಬನ್ನಿ ಮುಂದೆ ಎಲ್ಲಾದರೂ ಹೋಗೋಣ. ಅಲ್ಲಿಂದ ಹಂಗೆ ಡಿಮಾರ್ಟ್ ಸ್ಟಾಪ್ ಆದಮೇಲೆ ಟಿಫನ್ ಮಾಡೋಣ ಅಂತ ಹಿಂಗೆ ಗೊಲ್ಲಹಳ್ಳಿ ಕಡೆಗೆ ಬಂದೆ. ಹಂಗೆ ಟಿಫನ್ ಮಾಡ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡೋಣ. ಆಮೇಲೆ ಹಂಗೇನೆ ಓಲೋದಲ್ಲೇ ಒಂದು ಬೆಳ್ಳಂದೂರಿಗೆ ಬಿತ್ತು. ಬೆಳ್ಳಂದೂರಿಗೆ ಡ್ಯೂಟಿ ಎತ್ಕೊಂಡೆ. ಕಸ್ಟಮರ್ ಬರ್ತೀನಿ ಅಂತ ಹೇಳಿದರು. ಪಿಕಪ್ ಲೊಕೇಶನಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಬೆಳ್ಳಂದೂರಿಂದ ಹಂಗೆ ಅರಳೂರಿಗೆ ಬಿತ್ತು. ಅರಳೂರಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಬಿತ್ತು. ಅಲ್ಲಿಂದ ಹಂಗೆ ಅನಂತನಗರಕ್ಕೆ ಬಂದೆ. ಅನಂತನಗರದಿಂದ ಮತ್ತೆ ಸರ್ಜಾಪುರ ರೋಡಿಗೆ ಬಿತ್ತು. ಹೋಗ್ತಾ ಇದ್ದೆ. ಹಂಗೆ ಹೋಗ್ತಾ ಆನ್ the ವೇಲಿ ನಿಮ್ಗೊಂದು ಸ್ಪೆಷಲಾಗಿ ತೋರಿಸೋಣ ಅಂತೇಳಿ ಈ ವಿಲ್ಲ ತೋರಿಸ್ತಾ ಇದ್ದೀನಿ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದೇ ವಿಲ್ಲದಲ್ಲಿ ಪ್ರಚಂಡ ಕುಳ್ಳ ದ್ವಾರಕೀಶ್ ಸರ್ ಅವರು ಇದ್ದಿದ್ದು. ನಾವು ಒಂದು ಸತಿ ಅವ್ರ ಮನೆಗೆ ಹೋಗಿದ್ವಿ. ತುಂಬ ಚೆನ್ನಾಗಿ ಮಾತಾಡಿಸಿದ್ರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮಗೆ.
ಹಂಗಾಗಿ ನೋಡಿದೆ, ಹೋಗ್ತಾ ರೋಡಲ್ಲಿ ಅದೇ ನೆನಪಾಯಿತು. ಅದಕ್ಕೋಸ್ಕರ ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಈ ದೇವಸ್ಥಾನ ನನಗೆ ತುಂಬಾ ಸ್ಪೆಷಲ್ಲು. ಒಂದಿನ ಹೇಳ್ತೀನಿ ಏನಕ್ಕೆ ಅಂತ.
ಜಂಕ್ಷನ್ ಬಂದು ಡ್ರಾಪ್ ಆಯಿತು, ನೀವು ನೋಡಿದ್ರಿ. ಇವಾಗ ಪೀಕ್ ಅವರ್ ಸ್ಟಾರ್ಟ್ ಆಗೈತೆ. ಇಲ್ಲಿಂದ ಯಾವುದೇ ಡ್ಯೂಟಿ ಬಿದ್ರೂ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಯಾಕಂದರೆ ಬೆಳಗ್ಗೆ ನಾವು ಬಂದಿರೋದೇ ತುಂಬ ಲೇಟ್ ಆಗಿಬಿಟ್ಟೈತೆ. ಇಲ್ಲಿಂದ 11 ಗಂಟೆವರೆಗೂ ಎಷ್ಟು ಡ್ಯೂಟಿ ಬೀಳುತ್ತೋ ಅಷ್ಟು ಡ್ಯೂಟಿನ ಅಕ್ಸೆಪ್ಟ್ ಮಾಡಿ ಇವತ್ತಿನ ದಿನ ನಾವು ಮುಗಿಸೋಕೆ ಟ್ರೈ ಮಾಡೋಣ ಬನ್ನಿ ಗಾಯ್ಸ್. ಹಾಗೆ ಸರ್ಜಾಪುರ ವಿಪ್ರೋ ಹತ್ರದಿಂದ ಒಂದು ಬಸಾಪುರಕ್ಕೆ ಬಿತ್ತು. ಡ್ಯೂಟಿ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ಪಿಕಪ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಬಸಾಪುರ ಹತ್ರ ಹಂಗೇನೆ ಡ್ರಾಪ್ ಆಯಿತು. ಅಲ್ಲಿಂದನೇ ಒಂದು SMVT railway ಸ್ಟೇಷನ್ಗೆ ಬಿತ್ತು. ಮತ್ತು ಆಮೇಲೆ ನೋಡಿದೆ ಗ್ಯಾಸ್ ಕಡಿಮೆ ಇತ್ತು ಅಂದ್ಬಿಟ್ಟು ಹಂಗೆ ಹೋಗ್ತಾ ಆನ್ the way ಕೂಡ್ಲಿಗೇಟ್ಗೆ ಹೋದೆ. ಕೂಡ್ಲಿಗೇಟಲ್ಲಿ ಗ್ಯಾಸ್ನ ಹಾಕಿಸ್ಕೊಂಡು ಹೋದೆ. ಇಲ್ಲಿ ಒಳ್ಳೆ ಮೈಲೇಜ್ ಕೊಡುತ್ತೆ, ನೀವು ಟ್ರೈ ಮಾಡಿ. ಇಂದ್ರಾನಗರದಿಂದ ಹಾಗೆ ಒಂದು ಕೋರ್ಮಂಗ್ಲಕ್ಕೆ ಡ್ರಾಪ್ ಇತ್ತು, ಅಕ್ಸೆಪ್ಟ್ ಮಾಡ್ಕೊಂಬಂದೆ. ಇಂದ್ರಾನಗರದಿಂದ ಕೋರ್ಮಂಗ್ಲಕ್ಕೆ ಡ್ರಾಪ್ ಆಯಿತು. ಅಲ್ಲಿಂದನೇ ಮತ್ತೆ ಒಂದು ಅರ್ಲೂರು ರೋಡ್ಗೆ ಬಿತ್ತು. ಪೀಕ್ ಅವರಿಂದ ಡ್ಯೂಟಿ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಮೇಲೆ ಇದು ನಮ್ಮದು 4ನೇ ಡ್ಯೂಟಿ. ಆಗಲೇ ಫುಲ್ಲು ತಲೆನೋವು ಬಂದಿತ್ತು. ಹೆಂಗಿದ್ರು ಮನೆ ಕಡೆನೇ ಬಿತ್ತಲ್ಲ ಅಂತ ಅಂದ್ಬಿಟ್ಟು ಹಂಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಡಿಸೈಡ್ ಆಗಿಬಿಟ್ಟು ಈ ಡ್ಯೂಟಿನ ಆಕ್ಸೆಪ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ದೇವ್ರು ಕೊಟ್ಟಿದ್ದಾರೆ, ಕೈ ತುಂಬ ಕೊಟ್ಟಿದ್ದಾರೆ.
ಇವ್ರ ಈ ನಗು ಹಿಂದೆ ತುಂಬ ದುಃಖದ ಕತೆ ಇತ್ತು. ಅದು ನನ್ನ ಹತ್ರ ಊಟ ತೊಗೊಂಡಾಗಿಂದ ಊಟ ಮುಗಿಸೋವರೆಗೂ ಹೇಳ್ತಾಯಿದ್ರು. ಅವ್ರವ್ರ ಲೈಫ್ ಸ್ಟೋರಿ ಹೇಳ್ತಾ ಇರಬೇಕಾದ್ರೆ ನನಗೆ ಒಂದು ಕ್ಷಣ ಕಣ್ಣಲ್ಲಿ ತುಂಬ ನೀರು ಬರ್ತಾಯಿತ್ತು. ಬಟ್ ಆದ್ರೂ ಕೂಡ ಅವ್ರ ಮುಖದಲ್ಲಿ ಆ ನಗು ಇವಾಗಲೂ ಇತ್ತು. ಅವರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಿದ್ರು. ಅದನ್ನ ನೋಡಿ ನನಗೂ ಕೂಡ ಖುಷಿ ಆಯಿತು. ಹಂಗಂತೇಳಿ ಪೇ ಮಾಡಿಬಿಟ್ಟು ಅಲ್ಲಿಂದನೇ ಹೊರಟೆ ನಾನು.
ಗೈಸ್, ತುಂಬ ತಲೆನೋತಾಯಿತ್ತು ಅಂತ ಅಲ್ಲಿಗೆ ಟ್ರಿಪ್ನೆಲ್ಲ ಎಂಡ್ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡು ಮನೆಗೆ ಬಂದೆ ನಾನು. ಯಾರ್ಯಾರೆಲ್ಲ ನನಗೆ ಫೋನ್ ಮಾಡಿ ಮೆಸೇಜ್ ಮೂಲಕ ನನಗೆ ಸಜೆಷನ್ ಕೊಡ್ತಾ ಇದ್ದೀರೋ ತಮ್ಮೆಲ್ರಿಗೂ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನಾಳೆ ಇನ್ನೂ ಒಳ್ಳೆ ಕಂಟೆಂಟ್ ತರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.